ವೀಕ್ಷಕರೇ ಬನ್ನಿ, ಈಗ ನಾವು ಈಗ ಮುಡಿಪು ಚರ್ಚಲ್ಲಿದ್ದೇವೆ. ಆ, ಇಲ್ಲಿನ ಒಂದು ಪ್ರಕೃತಿ ಸೌಂದರ್ಯವನ್ನು ನಾವು ಸವಿತಿದ್ದೇವೆ. ಇಲ್ಲಿನ ಒಂದು ನಮ್ಮ ಬ- ಬಂದ ಆ, ಬಾಂಧವರಿಗೆ ನಾವೊಂದು ಒಂದು ಪ್ರಶ್ನೆಯನ್ನು ಕೇಳುವ. ಆ, ಬನ್ನಿ ಬನ್ನಿ ಕೇಳುವ ಬನ್ನಿ. ಸರ್ ಸರ್ ಒಂದು ಐದು ನಿಮಿಷ ಸಿಗ್ಬೋದು ಸರ್? ಹಾಂ, ಸ್ವಲ್ಪ ಒಂದು ಐದು ನಿಮಿಷ ಸರ್. ಸರ್, ಇದು ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಿ ಸರ್?
ನಾನು ಚಿಕ್ಕವನಿಂದ ಬರ್ತಿದ್ದೇನೆ ಇಲ್ಲಿ ಮನೆ ಕೆಳ ಸಾರಿ, ಕೆಳಗೆ ಮನೆ ನಮ್ಮದು, ಇಲ್ಲಿ ಕೆಳಗೆ ಮುಡಿಪು.
ಸ್ವಲ್ಪ ಜೋರು ಮಾತಾಡಿ. ಹಾಂ ಹಾಂ. ಹ್ಞೂ, ಎಲ್ಲಿ? ಹ್ಞೂ. ಹಾಂ, ಇಲ್ಲಿ ಬಂದ ಒಂದು ಕಾರಣ ಸರ್?
ಕಾರಣ ಒಂದು ಮನಸ್ಸಿಗೆ ನೆಮ್ಮದಿ ಸಿಗ್ತದೆ ಇಲ್ಲಿ.
ನಮ್ಮ
अबे जल्दी बोल, कल सुबह पनवेल निकलना है।
ಅದೇ, ಹೌದು ಹೌದು ಸರ್. ಇಲ್ಲೊಂದು ಹಾಂ ಹಾಂ ಹೌದೌದು.
ಚರ್ಚ್ ಇದು ಚರ್ಚ್, ಅಲ್ಲಿ ಮಂದಿರ ಕೃಷ್ಣ ಕೃಷ್ಣ
ಹಾಂ, ಅಲ್ಲಿ ಮಂದಿರ ನೋಡ್ಬೋದು ವೀಕ್ಷಕರೇ, ಅಲ್ಲಿ ಮಂದಿರ ಕಾಣ್ತಾ ಉಂಟು ಸರ್. ಆ, ಮಂದಿರ ಒಂದು ಕಾಣ್ತಾ ಉಂಟು, ಕೃಷ್ಣ ಮಂದಿರ.
ಆಯಿತು.
ಯಾವಾಗ ಒಂದು ಫಿನಿಶ್ ಆಗ್ತದೆ ಸರ್ ಅದು?
ಆಗ್ತದೆ ಒಂದು ಎರಡು ತಿಂಗಳು ಅದು ಓಪನಿಂಗ್ ಆಗಲಿಲ್ಲ, ಆದರೆ ಸಹ ಜನ ಎಲ್ಲ ಬರ್ತಿದ್ದಾರೆ.
ಹೌದಾ? ಹಾಂ, ಹೌದು.
ಕೃಷ್ಣ ಮಂದಿರ ಅಂತ ಅಲ್ಲಿ ಒಂದು ಐವತ್ತು ರೂಪಾಯಿ ಫೀಸ್ ಇದೆ, ಅಂದರೆ ಎಂಟ್ರಿ ಫೀಸ್.
ಹಾಂ, ಐವತ್ತು ರೂಪಾಯಿ ಫೀಸ್ ಉಂಟಾ? ಹ್ಞೂ ಹ್ಞೂ.
ಮತ್ತು ಅಲ್ಲಿ ಎಲ್ಲ ಒಳಗೆ ಹೋದರೆ ಒಂದು ಸ್ವಲ್ಪ ವ್ಯೂಸ್ ಉಂಟು,
ನೆಮ್ಮದಿ
ಹಾಂ, ಹೌದೌದು.
ಒಳ್ಳೆ ವ್ಯೂಸ್ ಉಂಟು ಅಲ್ಲಿ ಕೆಳಗೆ ಹೋದರೆ.
ಹಾಂ, ವ್ಯೂಸ್ ಉಂಟಾ? ಆ, ಇಲ್ಲಿ ಸರ್ ನಮಗೆ ಇಲ್ಲಿಂದ ಯಾವುದೆಲ್ಲ ಕಾಣ್ತದೆ ಸರ್? ನಮ್ಮದು ಒಂದು ಸಣ್ಣ ಒಂದು ಜಲ ಕೊಡ್ಬೋದು ಸರ್. ಇಲ್ಲಿ ನಮಗೆ ಮುಂದೆ ಒಂದು ಯಾವುದೆಲ್ಲ ಆ, ಸ್ಥಳ ಎಲ್ಲ ಮತ್ತು ಯಾವುದು ಶಾಲೆ, ಯಾವುದು ಗೋಶಾಲೆ ಎಲ್ಲ ಕಾಣ್ತದೆ ಅಂತ ನಿಮಗೆ ಒಂದು ಹೇಳ್ಬೋದು ಸರ್ ಇಲ್ಲಿ?
ಇಲ್ಲಿ ಕಾಣುವ ಇದು ಅದು ನಾನು ಕಲಿತ ಶಾಲೆ, ಅದು ಪುಣ್ಯಕೋಟಿ ಶಾಲೆ ಅಂತ, ಶಾರದಾ ಗಣಪತಿಯಿಂದ ಹೈಸ್ಕೂಲು.
ಆ, ಕಲ್ತ ಸ ಶಾಲೆ ಅದು. ಆ, ಶಾ ಹಾಂ ಹಾಂ ಹಾಂ.
ಅದಕ್ಕಿಂತ ಆಚೆ ಕೇರಳ, ಇದು ಅದಕ್ಕಿಂತ ಈಚೆ ಕರ್ನಾಟಕ ಆಗ್ತದೆ.
ಹೌದಾ? ಹೌದಾ? ಆ, ನೀವೀಗ ಗಡಿಯಲ್ಲಿರೋದು ಸರ್?
ಇದು ಗಡಿ ಅಲ್ಲ, ಅದು ಅಲ್ಲಿ ಅದಕ್ಕಿಂತ ಆಚೆ ಅಲ್ಲಿ ರೋಡ್ ಕಾಣ್ತಾ ಉಂಟಲ್ಲ, ಅದಕ್ಕಿಂತ ಆಚೆ ಕೇರಳ ಅದು.
ಹಾಂ, ಹೌದು. ಹಾಂ ಹಾಂ, ಹೌದು ಸರ್. ಮತ್ತು ನಿಮ್ಮದು ಒಂದು ಆ, ಆ, ನಿಮ್ಮ ಮನೆ ಮತ್ತು ನಿಮ್ಮ ಮಠ ಎಲ್ಲ ಇಲ್ಲಿ ಇಲ್ಲಿಂದ ಎಷ್ಟು ದೂರ ಸರ್?
ಇಲ್ಲಿಂದ ಒಂದು ಒಂದು ಎರಡು ಕಿಲೋಮೀಟರ್ ಅಷ್ಟೇ ಅಷ್ಟೇ.
ಎರಡು ಕಿಲೋಮೀಟರ್ ಅಷ್ಟೇ ಅಲ್ಲ ಸರ್? ಹ್ಞೂ. ನಮ್ಮ ನಮ್ಮೊಂದಿಗೆ ಈಗ ಇನ್ನೊಬ್ಬರು ಒಂದು ನಮ್ಮ ಆ, ನನ್ನ ನಂದಿನಿಯ ಖ್ಯಾತ ಮತ್ತು ಆ, ನನ್ ನಂದಿನಿ ಉ- ಉತ್ಪಾದನೆಯ ಒಂದು ನಮ್ಮ ಸಿ ಇ ಒ ಇದ್ದಾರೆ ಸರ್. ಅದನ್ನು ಅದನ್ನು ನಾವು ನಾವು ಅವರು ಆ, ನಮ್ಮೊಂದಿಗೆ ಈಗ ಇನ್ನೊಂದು ಆ, ಸ್ಥಳೀಯ ವೀಕ್ಷಕರಿದ್ದಾರೆ. ಅವರಿಗೆ ಅವರ ಹತ್ರ ನಮ್ಮ ನಾವು ಒಂದು ವಿಚಾರವನ್ನು ನಾವು ಕೇಳಿ ಬರುವ.
ಎಂತ ಒಂದು
ಸರ್, ಹೇಗನ್ಸುತ್ತೆ ಈಗ ಸ್ಥಳ?
ಯಾ?
ಎಷ್ಟು ಒಂದು ವರ್ಷದಿಂದ ಆ, ಎಷ್ಟು ವರ್ಷದಿಂದ ಬರ್ತಿದ್ದೀರಿ ಸರ್?
ಸ್ವಲ್ಪ ಕೆಳ ಕೆಳಗಿಡೀರಿ ಮಾರ್ರೆ. ನಾವು ಸಾಧಾರಣ ನಂಗೆ ಬುದ್ಧಿ ತಿಳಿದ ಅಂತ ಬರ್ತಾ ಇದ್ದೇವೆ.
ಹೌದಾ?
ಸಾಧಾರಣ ಒಂದು ನನಗೆ ಬುದ್ಧಿ ಬಂದದ್ದು ಈಗ ಸಾಧಾರಣ ಒಂದು ಹನ್ನೆರಡು ವರ್ಷ ಹಿಂದೆ ಬುದ್ಧಿ ಬಂದಿದೆ ನಮಗೆ.
ನಿಮಗೆ ಬುದ್ಧಿ ಯಾವಾಗ ಬಂದದ್ದು ಸರ್? ಹೌದಾ? ಅದಕ್ಕೆ ಅದಕ್ಕಿಂತ ಮೊದಲೇ ದಡ್ರ ದಡ್ರ ಆ ಬದಿ ಪೆದ್ರ ಅಂತ ನಾವು ಕೇಳ್ಪಟ್ವಿ ಅಲ್ಲಿ ಪೇಪರಲ್ಲಿ ನಾವು.
ಇಲ್ಲ ನಮಗೆ ಮತ್ತೆ ನನಗೆ ಬುದ್ಧಿ ಬಂದದ್ದು ಹನ್ನೆರಡು ವರ್ಷ.
ಆ, ಒಂದು ಈ ಸ್ಥಳದ ಬಗ್ಗೆ ಒಂದು ನಿಮ್ಮ ನಿಮ್ಮ ಅನಿಸಿಕೆ ಮತ್ತೆ ಆ, ಅನಿಸಿಕೆ ಏನು ಸರ್?
ಈ ಸ್ಥಳದ ಬಗ್ಗೆ ಏನು ಹೇಳ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ನೀವು ಬಂದರೆ ನಿಮಗೆ ಒಂದು ಮೈಂಡಿಗೆ ಒಂದು ರಿಲ್ಯಾಕ್ಸ್ ಆಗ್ತದೆ.
ಹೌದು, ಮೈಕ್ ಅದು ಟ್ಯಾಬ್ಲೆಟ್ ಅಲ್ಲ.
ಮೈಕ
ಹೇಳಿ, ಮಾತಾಡಿ ಮಾತಾಡಿ.
ನೋಡ್ಬೋದು ನೀವು ಇಲ್ಲಿ ನೋಡಿ, ಇಲ್ಲಿ ಬಂದ್ರೆ ನಿಮಗೆ ಸಮುದ್ರ ಕಾಣ್ತದೆ.
ಹ್ಮ್ ಸಮುದ್ರ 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 ಅಲ್ಲಿ ನೋಡಿ.
ಅಲ್ಲಿ ನಮ್ಮ ದೇರ್ಲಕಟ್ಟೆ ನೋಡಿ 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 ಕಾಣ್ತಾ ಉಂಟು ನೋಡಿ. ಅಲ್ಲಿ ಇಲ್ಲಿ ಬಂದ್ರೆ
ಅವರಿಗೆ ಕಾಣುದು ಎಲ್ಲಿ ಸಮುದ್ರ?
ಅದು ಒಂದು ಕಾಣ್ತಾ ಉಂಟಲ್ಲ ಸರ್, ಅಲ್ಲಿ ಸಮುದ್ರ
ಹಾ, ಸಮುದ್ರ ಅಲ್ಲಿ.
ಅವ್ರಿಗೆ ಕಾಣ್ತಾ ಉಂಟಾ?
ಕಾಣ್ತಾ ಉಂಟು ಅಲ್ಲಿ ನೋಡಿ. ಇಲ್ಲಿ ಬಂದರೆ ದೇರ್ಲಕಟ್ಟೆ, ಈ ಸೈಡ್ ಬಂದ್ರೆ ದೇರ್ಲಕಟ್ಟೆ ಕಾಣ್ತದೆ, ಈ ಸೈಡ್ ಬಂದ್ರೆ ನಿಮಗೆ ಕೇರಳ ಕಾಣ್ತದೆ,
ಅವ್ರಿಗೆ ಕಾಣ್ತಾ
ಹ್ಮ್
ಈ ಸೈಡ್ ಹೋದ್ರೆ ನಿಮಗೆ ಮುಡಿಪು ಕಾಣ್ತದೆ, ಈ ಸೈಡ್ ಹೋದ್ರೆ ವಿಟ್ಲ ಕಾಣ್ತದೆ ನಿಮಗೆ, ಆ ಸೈಡ್ ಹೋದ್ರೆ ಅರಕಲ ಕಾಣ್ತದೆ, ಈ ಸೈಡ್ ಹೋದ್ರೆ ಮಂಗಳೂರು ಕಾಣ್ತದೆ.
ಈ ಸೈಡ್ ಬಂದ್ರೆ ಅರೆ ಅರೆಕಲ್ಲ, ಮಂಗಳೂರು ಕಾಣ್ತದೆ.
ಹ್ಮ್ ಮತ್ತೆ ಮುಂದೆ
ಆ ಬಗ್ಗೆ ಒಂದು ಸಣ್ಣ ಝಲಕನ್ನು ತಿಳಿಸಿಕೊಡುತ್ತಾರೆ ನಮ್ಮ ಯತಿರಾಜ್ ಅವರು.
ನಮ್ಮೊಂದಿಗೆ ಈಗ ಸ್ವರ ಬರ್ಪುಜತೆ
ಆ
ಎಂತ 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 ಹೇಳಿ ಮಾರ್ರೆ ಬೇಗ. ಎಂತ ನಿಲ್ಸಿ ನಿಲ್ಸಿ ನಿಲ್ಸಿ.
ಸರ್ ಒಂದು ಸರ್ ಒಂದು ನಮ್ದು ಪರ್ಸನಲ್ ಅನ್ರೀಚಬಲ್ ಅದು sir, unreachable.
ನಿಮ್ಮ ಚಾನಲ್ ಚಾನೆಲ್ ಯಾವುದು? ಹಾಂ, personal Personal ಅಂಗಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ಮತ್ತೆ
ಹ್ಮ್ ಒತ್ತಿ ಮತ್ತೆ ಗಂಟೆಯನ್ನು ಒತ್ತಿ ಅಷ್ಟೇ ಅಲ್ಲ.
ಒತ್ತಿ ಅಷ್ಟೇ.
ನಾವೀಗ ಸ್ಥಳೀಯರೊಡನೆ ಒಂದು ಸಣ್ಣ ಗೇಮ್ ಅನ್ನು ಆಡಿಸ್ತಿದ್ದೇವೆ.
ವಾವ್.
ಆ
ಮುಕುಲ್ ದಾಯ ಬತ್ತ ಸೈತ್ಯರ್ ಮಾರೆ ಮುಕುಲೆ ಬಾಚಿಲ ಬರ್ಪುಜಿ ಕರ್ಮ.
ನಿಮ್ಗೆ ತುಂಬಾ ಇಷ್ಟವ ಗೇಮ್?
ಹಾಂ, ಯಾವ ಗೇಮ್?
ನನಗೂ ಇಷ್ಟ. ಹಾ,
ಟ್ರೂತ್ ಆರ್ ಡೇರ್ ಅಂತ ಒಂದು ಇಬ್ಬರಲ್ಲಿ ಒಂದು ಆಡಿಸ್ತಿದ್ದೇವೆ. ಟ್ರೂತ್ ಆರ್ ಡೇರ್, ಟ್ರೂತ್ ಅಲ್ಲ ಟ್ರೂತ್. ಸರಿ ಮಾತಾಡ್ಬೇಕು ನೀವು ಇಬ್ಬರು, ಆಯ್ತಾ? ನೀವು ನಗರ್ಬಾರ್ದು. ಹ್ಮ್ ಈಗ ನಿಮ್ಮ ಇಬ್ಬರಲ್ಲಿ ಯಾರು ಮೊದಲಿಗೆ ಸ್ಥಳಕ್ಕೆ ಬಂದದ್ದು? ಎಷ್ಟು ಒಂದು ಯಾವ ಇಸವಿಯಲ್ಲಿ?
ಇಬ್ಬರು ಒಟ್ಟಿಗೆ ಬಂದಿದ್ದು.
Two two thousand two.
Two thousand sir?
ನಾನು ಟೂ ತೌಸಂಡ್. ಹ್ಮ್
Two thousand ಅಲ್ಲಿ ಟೂ ತೌಸಂಡ್ ನಲ್ಲಿ ಬಂದಿರುವ ನಮ್ಮ ಪ್ರಜ್ವಲವರಿಗೆ ಒಂದು ಒಂದು ಬಹುಮಾನ, ಚಪ್ಪಾಳೆ.
ಮುಂದೆ
ಹಾ ಸರ್, ಮುಂದಿನ ಪ್ರಶ್ನೆ ಏನಂದ್ರೆ, ನಿಮ್ಮಲ್ಲಿ ಇತಿಹಾಸವನ್ನು ಇಲ್ಲಿ ತಿಳಿದವರ ಪ್ರಥಮ ಪ್ರಥಮವಾಗಿ ಯಾರು
ಅವು ಎಂಕ್ ಪನಿಯೆರೆ ಸರಿಯಾದ್ ಅಂದಾಜಿ ಆಪುಜಿ.
ಇತಿಹಾಸ ನನಗಿಂತ ಮತ್ತೆ ಬಂದವರು ಇವರು, ಇವರಿಗೆ ಜಾಸ್ತಿ ತಿಳಿದಿದೆ. ನನಗೆ ಮತ್ತೆ ಇವರು
ಗೊತ್ತುಂಟು ಸರ್?
ಇಲ್ಲ ಇಲ್ಲ, ಟೂ ತೌಸಂಡ್ ಅಲ್ಲಿ ಬಂದವರು ಅವರು.
ಟೂ ತೌಸಂಡ್ ಅಲ್ಲಿ
ಇತಿಹಾಸ
ಟೂ ತೌಸಂಡ್
ಟೂ ತೌಸಂಡ್ ಅಲ್ಲಿ ಬಂದಿದ್ದೇನೆ ಹೌದು, ಆದ್ರೆ ನಾನು ಕೆಳಗೆ ಮಾತ್ರ ಬಂದು ಹೋದದ್ದು, ಮೇಲೆ ಒಳಗೆ ಬರಲಿಲ್ಲ
ಇಲ್ಲ ಇಲ್ಲ, ನೀವು ನಿಲ್ಸಿ ಸುಮ್ಮನೆ. ನೀವಲ್ಲ ಫಸ್ಟ್ ಬಂದದ್ದು
ನಾನು.
ಸುಮ್ಮನೆ.
ಸರ್? ಯಾರು ಸರ್ ಫಸ್ಟ್ ಯಾರು ಒಂದು ಇತಿಹಾಸವನ್ನು ತಿಳಿದವರು ಸರ್?
ಇವರೇ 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 ಇವರು ಸುಳ್ಳು ಹೇಳ್ತಿದ್ದಾರೆ ಅವರು, ಇವರೇ ತಿಳಿದದ್ದು
ಸರ್ ಯಾಕೆ ಸುಳ್ಳು ಹೇಳ್ತಿದ್ರು ಸರ್? ನೀವು ಹೇಳಿ ಸರ್, ಸುಳ್ಳು ಹೇಳಿ ನಿಮ್ಗೆ ಯಾವ
ಇಲ್ಲ, ಎಂತ ಹೇಳುದು?
ನೋಡಿ.
ಯಾವುದೊಂದು.
ಶುಳ್ಳಕ ಶುಳ್ಳಕ ವ್ಯಾಘ್ರ ನೀನು
ನಾನು ಯಾರು ಸರ್? ನಾನು ರಿಪೋರ್ಟರ್ ಸರ್. ನಿಮ್ಮಿಬ್ಬರಲ್ಲಿ ನಿಮ್ಮಿಬ್ಬರಲ್ಲಿ ಗಲಾಟೆ ಹೇಳಿ ಸರ್.
ಎಂತ ರಿಪೋರ್ಟರ ನೀನು? ನಿಂಗಿಲ್ವ ಗಲಾಟೆ ಈಗ?
ಇಲ್ಲ, ನಮ್ಗಿಲ್ಲ.
ನಂಗ ನಿಂಗ ಇವನಿಗೆ ಇವನಂಗ.
History repeat, history repeats.
ಹಾ ಹಾ
History ಹೇಳು ಮಾರ, ಯಾಕೆ ಅಂಜಸ್ ಮಾಡ್ತೀಯ ಹೇಳು.
ಹಾ ಹೇಳಿ.
ಮರಲೆ ಮಾಡ್ರು.
ಹ್ಮ್
ಆ, ವೀಕ್ಷಕರೇ ಬನ್ನಿ. ವೀಕ್ಷಕರೇ, ನಮ್ಮ ಇಬ್ಬರ ನಮ್ಮ ಇಬ್ಬ ಸ್ಥ- ಸ್ಥಳೀಯರವರು ನಮಗೆ ಬೇಕಾದಷ್ಟು ಮಾಹಿತಿಯನ್ನು ಕೊಡಲಿಲ್ಲ. ಹಾಗಾಗಿ ನಾವು ಇನ್ನೊಬ್ಬರಲ್ಲಿ ಕೇಳುವ. ಬನ್ನಿ ಬನ್ನಿ ಬನ್ನಿ, ಕಟ್ಕೊಂಡು. ಆ, ನಿಕ್ಲೆಗ್ ಪಿರವು ತೂವೊಲಿ, ಕೃಷ್ಣ ಮಂದಿರ ತೋಜೊಂದುಂಡು ಮುಲ್ಪ. ಆ, ಮುಡಿಪುದ ಒಂಜಿ ಫೇಮಸ್ ಒಂಜಿ ಮಂದಿರ ಪನ್ ಪನೊಲಿ. ಇನ್ಫೋಸಿಸ್ ಮಂದಿನ ಬೇಲೆ ಆತಿಜಿ. ಅವೆನ್ ನಮ ನಿಕ್ಲೆಗ್ ನೆಕ್ಸ್ಟ್ the video ತೋಜಿಪಾವೊಂದುಲ್ಲ. ಅಡ ಮುಟ್ಟ ಕಾಪೊಂದು ನೆಕ್ಸ್ಟ್ ವಿಡಿಯೋ ಬರ್ಪುನ ಮುಟ್ಟ. See you, take.
Sir ನಮಸ್ತೆ.
ಆ ಚಿಲ್ಡ್ರನ್ ಮುಂದಕ್ಕೆ ಹೋಗಿ.
ಅಲ್ಲ ಅಲ್ಲ, ನಾನು ರಿಪೋರ್ಟರ್ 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 ಮಾತ್ರ.
ಹಾ, ಹೇಳಿ.
ಹಾ, ಹೇಳಿ ಹೇಳಿ.
ಸೊ ಈ ಪ್ಲೇಸ್ನ ಬಗ್ಗೆ ನಮಗೆ ಮಾಹಿತಿ ಸಿಗ್ಬೋದಾ
ಇಲ್ಲ.
ಈ ಸರೋವರ ಎಷ್ಟು ಚಂದವಲ್ಲವೇ?
ಸರ್? ನಮಸ್ತೆ.
ಹೌದು ಮಹಾರಾಜ, ಹೌದು.
ತುಂಬಾ ಸವಿಯುವ ಸವಿಯುವ ಸವಿಯುವ.
Camera rolling action. ನಮಸ್ಕಾರ ಪ್ರೇಕ್ಷಕರೇ, ಇವತ್ತು ನಾವು ನಮ್ಮ
ರೆಡಿ.
ನಲ್ಲಿದ್ದೇವೆ.
ಆ, ನಮ್ಮೊಂದಿಗೆ ಈಗ ನಂದಿ ನಂದಿನಿಯ ಒಂದು
ನಂದಿನಿ ನೋಡ್ತಿ ಮಾರೆ.
ಆ,
ನಾನೊಂದು ಫಿಫ್ಟೀನ್ ಇಯರ್ಸ್ ಇಂದ.
ಕ್ಯಾಮರಲ್ಲಿ ಉಂಟು ನೋಡು ಅಂತ ನೋಡು camera.
Sorry.
Until then, see you, bye bye, take care.
ಅಂತಂಡಿ
Until then, see you, take care, bye bye, see you.
ಬೇಗ ಬೇರೆಗೆ ಬೇರೆ ಬರೋದಿಲ್ಲ.
ಅಂತಂಡಿ.
Until.
ಗೋಲ.